ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ, ಶೇರ್ ಮಾಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸುವುದಕ್ಕೆ, ಬೆಳೆಸುವುದಕ್ಕೆ ನಿಮ್ಮ ಬೆಂಬಲ ಬಹಳ ಮುಖ್ಯವಾದ. ನನ್ನನ್ನು ಬೆಂಬಲಿಸಿ, ಹಾಗೆಯೇ ನನ್ನನ್ನು ಆಶೀರ್ವದಿಸಿ. ಪ್ರಾಯಶಃ ಈ ದೇಶದ ಇತಿಹಾಸದಲ್ಲಿ ಒಂದು ರೀತಿಯ ಅವಗಣನೆಗೆ ಉಂಟಾದ ವ್ಯಕ್ತಿ, ರಾಜ ಯಾರು? ಎಲ್ಲ ಕಾರಣಗಳಿಂದಲೂ ಕೂಡ ಆತನನ್ನು ದ್ವೇಷಿಸುವಂತಹ ವಾತಾವರಣವನ್ನ ಸೃಷ್ಟಿಸಿದವರು ಯಾರು ಅನ್ನೋದು. ಆತ ಇನ್ಯಾರು ಅಲ್ಲ, ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನ್ ಇತಿಹಾಸವನ್ನ ತಿರುಚುವ, ಆತ ಮುಸ್ಲಿಂ ಎನ್ನುವ ಕಾರಣಕ್ಕಾಗಿ ಆತನನ್ನ ಟಾರ್ಗೆಟ್ ಮಾಡುವ ಪ್ರಯತ್ನ ಸ್ವಾತಂತ್ರ್ಯ ನಂತರ ಕರ್ನಾಟಕದ ಇತಿಹಾಸದಲ್ಲಿ ಪ್ರಾರಂಭ ಆಯಿತು. ಮೊದಲು ಸಂಘಿಗಳು ಈ ಕೆಲಸವನ್ನು ಪ್ರಾರಂಭ ಮಾಡಿದರು. ಅವರಿಗೆ ಟಿಪ್ಪು ಸುಲ್ತಾನ್ನ ಸಹಿಸಿಕೊಳ್ಳುವುದಕ್ಕೆ ಸಾಧ್ಯ ಆಗ್ತಾನೆ ಇರಲಿಲ್ಲ, ಯಾಕೆಂದರೆ ಆತ ಮುಸ್ಲಿಂ ಅನ್ನುವ ಕಾರಣಕ್ಕಾಗಿ. ಆದ್ದರಿಂದ ಆತನ ಜನಪರ ಕೆಲಸಗಳನ್ನು ಹತ್ತಿಕ್ಕುವ ಒಂದು ಯತ್ನ ಈ ರಾಜ್ಯದಲ್ಲಿ ನಡೀತಾ ಬಂತು. ಹಾಗೆಯೇ ಟಿಪ್ಪು ಸುಲ್ತಾನ್ ಇತಿಹಾಸವನ್ನ ತಿರುಚುವ ಕೆಲಸಕ್ಕೆ ಬಳಸಿಕೊಂಡಿದ್ದು ಬಹಳ ಮುಖ್ಯವಾಗಿ ಟಿಪ್ಪು ಕೊಡಗಿನ ಮೇಲೆ ಮಾಡಿದ ದಾಳಿ ಸಂದರ್ಭ, ಅದು ಬೇರೆ ರಾಜ್ಯ ಆಗಿತ್ತು. ಅದರಂತೆ ಟಿಪ್ಪು ಸುಲ್ತಾನ್ ಕೇರಳದಲ್ಲಿ ನಡೆಸಿದಂಥ ದಾಳಿ, ಆ ಸಂದರ್ಭದಲ್ಲಿ ಕೆಲವರು ಹತ್ಯೆ ಆಗಿದ್ದು ನಿಜ. ಆದರೆ ಒಂದು ರಾಜ್ಯ ಇನ್ನೊಂದು ರಾಜ್ಯದ ದಾಳಿ ಮಾಡಿದ ಸಂದರ್ಭದಲ್ಲಿ ಅಲ್ಲಿ ಹತ್ಯೆಗಳು ಇನ್ನೊಂದು ಮತ್ತೊಂದು ನಡೀತಾ ಇತ್ತು. ಅದಕ್ಕೆ ಯಾರೂ ಹೊರತಿರಲಿಲ್ಲ. ಈ ಜನ ಆರಾಧಿಸುವಂತ ಗ್ರೇಟ್ ಯಾರು, ಮಹಾರಾಷ್ಟ್ರದ ಮಹಾಮನುಷ್ಯ ಛತ್ರಪತಿ ಶಿವಾಜಿ, ಆತನ ಮರಾಠ ಸೈನಿಕರು ನಮ್ಮ ಶೃಂಗೇರಿಗೆ ಬಂದು ಶೃಂಗೇರಿಯ ಮೇಲೆ ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಶೃಂಗೇರಿ ಮಠವನ್ನ, ಸಂಪತ್ತನ್ನ ಉಳಿಸಿದವರು ಟಿಪ್ಪು ಸುಲ್ತಾನ್. ಆದ್ರಿಂದ ಅವನು ಕಮ್ಯುನಲ್ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಹಾಗೇನೆ ನೀವು ಅವರ ಶ್ರೀರಂಗಪಟ್ಟಣದ ರಾಜಧಾನಿ ಏನಿತ್ತು, ಆ ರಾಜಧಾನಿಯಲ್ಲಿ ಒಂದು ಕಡೆ ಮಸೀದಿ ಇದ್ರೆ ಇನ್ನೊಂದು ಕಡೆ ಮಲಗಿರುವ ರಂಗನಾಥನಿದ್ದ, ಈಗಲೂ ಇದ್ದಾನೆ. ಸೊ ಅದರಿಂದ ಇತಿಹಾಸವನ್ನ ನೋಡುವುದಕ್ಕೆ ಒಂದು ಮುಕ್ತವಾದ ಮನಸ್ಸು ಮತ್ತು ನೋಡುವ ಕಣ್ಣು ಬೇಕು ಅಂತ. ಇವತ್ತು ನಾನು ಇದನ್ನ ಪ್ರಸ್ತಾಪ ಮಾಡ್ತಾ ಇರುವುದಕ್ಕೆ ಕಾರಣ ಇದೆ. ಯಾಕೆಂದ್ರೆ ಈಗ ಮತ್ತೆ ಟಿಪ್ಪು ಸುಲ್ತಾನರನ್ನ ವಿವಾದದ ಕೇಂದ್ರ ಬಿಂದುವನ್ನಾಗಿ ಮಾಡಲಾಗಿದೆ. ಆ ಮೂಲಕ ಇವತ್ತು ಕೂಡ ವಾಹಿನಿಯಲ್ಲಿ ಕುಳಿತವರು You see, indirectly Tipu ಸುಲ್ತಾನರನ್ನ ಹೀಗಳೆಯುವ, ಅವರ ಇಡೀ ಕೆಲಸವನ್ನ ಅವಗಣನೆಗೆ ಉಂಟು ಮಾಡುವ ಕೆಲಸವನ್ನ ಮಾಡ್ತಾರೆ. ಈ ಬೆಳಗ್ಗೆ ಕೂಡ ಒಂದು ವಾಹಿನಿಯಲ್ಲಿ ಅದೇ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು? ಇದಕ್ಕೆ ಕಾರಣ ಸಚಿವ ಮಹದೇವ್ ಮಹದೇವಪ್ಪನವರು, ಡಾಕ್ಟರ್ ಮಹದೇವಪ್ಪನವರು ನೀಡಿರುವ ಒಂದು ಹೇಳಿಕೆ. ಏನು ಅವ್ರು ಹೇಳಿಕೆ ನೀಡಿದ್ರು? ಕನ್ನಂಬಾಡಿ ಕಟ್ಟೆ ಏನಿದೆ, ಆ ಕಟ್ಟೆಗೆ ಮೊದಲು ಶಿಲಾನ್ಯಾಸ ನೆರವೇರಿಸಿದವನು ಟಿಪ್ಪು ಸುಲ್ತಾನ್. ಆದರೆ ಮೂರನೇ ಮೈಸೂರು ಯುದ್ಧ ಆಗಿ ಆತ ಅಸುನೀಗಿ ಅದರ ನಂತರ ಅಧಿಕಾರವನ್ನು ಕಳ್ಕೊಂಡ ಅಸುನೀಗಿದ್ರಿಂದ ಅದು ಅವನಿಗೆ ಮಾಡಕ್ ಸಾಧ್ಯ ಆಗಿಲ್ಲ. ಅದನ್ನ ಕೃಷ್ಣರಾಜ ಒಡೆಯರವರು ಮಾಡಿದ್ರು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು. ಇದು ಇತಿಹಾಸ. ಇದರಲ್ಲಿ ಕೃಷ್ಣರಾಜ ಒಡೆಯರ ಅವಗಣನೆ ಎಲ್ಲಿದೆ? ಮೊದಲು ಟಿಪ್ಪು ಸುಲ್ತಾನ್ ಇದಕ್ಕೆ ಶಿಲಾನ್ಯಾಸವನ್ನ ನೆರವೇರಿಸಿದ್ರು ಅನ್ನುವುದು ಸುಳ್ಳ? ಯಾಕೆ ಮೈಸೂರು ಅರಸರನ್ನ ಟಿಪ್ಪು ಸುಲ್ತಾನರ ವಿರುದ್ಧ ಯಾಕೆ ಎತ್ತುಕಟ್ಟುವ ಕೆಲಸವನ್ನು ಮಾಡ್ತೀರಿ ನೀವು? ಮೈಸೂರು ಅರಸರನ್ನ ಮೆರವಣಿಗೆ ಮಾಡ್ತೀರಿ ಟಿಪ್ಪು ಸುಲ್ತಾನ್. ಇಲ್ಲಿ ಎರಡು ಇಬ್ಬರು ವ್ಯತ್ಯಾಸವನ್ನ ನೋಡಿ. ಟಿಪ್ಪು ಸುಲ್ತಾನ್ ಮತ್ತು ಮೈಸೂರು ಅರಸರ ನಡುವೆ ಇರುವ ವ್ಯತ್ಯಾಸ ಯಾವುದು ಅಂದ್ರೆ, ಟಿಪ್ಪು ಸುಲ್ತಾನ್ ಬ್ರಿಟಿಷರ ವಿರುದ್ಧ ಹೋರಾಡಿದ್ದ ಅನ್ನೋದು ಒಂದಾದ್ರೆ, ಎರಡನೇದಾಗಿ ಆತ ಮಾಡಿದ್ದ ಅಭಿವೃದ್ಧಿ ಕೆಲಸಗಳು, ರೇಷ್ಮೆ ತಂದಿದ್ದಿಂದ ಹಿಡಿದು ಸಾವಿರ ಕೆಲಸಗಳನ್ನ ಟಿಪ್ಪು ಸುಲ್ತಾನ್ ಅಂತ ಹೇಳ್ಬೋದು. ಆತ ಮೇಲ್ಜಾತಿಯವರಿಗೆ ಸೀಮಿತವಾಗಿದ್ದ ಭೂಮಿಯನ್ನ ಕಸಿದು ಬೇರೆಯವರಿಗೆ ಹಂಚಿದ್ದಿದೆ. ಅಂದ್ರೆ ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಟಿಪ್ಪು ಸುಲ್ತಾನ್ಗಿತ್ತು. ಆತ ಜನಪರನಾದ ಸುಲ್ತಾನನಾಗಿದ್ದ. ಆದ್ರೆ ಸೊ ಮೈಸೂರು ಅರಸರು ಬೇರೆ ರೀತಿ ಇದ್ರು. ಅವರು ಬ್ರಿಟಿಷರ ಯು ಸಿ that ಅವರ ಕೃಪಾಶೀರ್ವಾದದಿಂದ ಆಡಳಿತ ನಡೆಸಿದವರು. ಅವರು ಬ್ರಿಟಿಷರನ್ನ ವಿರೋಧಿಸಿದವರಲ್ಲ, ಬ್ರಿಟಿಷರ ಜೊತೆ ಹೊಂದಾಣಿಕೆ ಮಾಡಿಕೊಂಡವರು. ಆದ್ರೆ ಕೃಷ್ಣರಾಜ ಒಡೆಯರವರ ಒಟ್ಟಾರೆ ಸಾಧನೆ ಹ್ಯಾಟ್ಸ್ ಆಫ್ ಅಂತ, is a greatest, ಅತಿ ಗ್ರೇಟ್ ಕಿಂಗ್. ಅದರಿಂದ ಕೃಷ್ಣರಾಜ ಒಡೆಯರ್ನ ಸಿದ್ದರಾಮಯ್ಯ ಹೋಲ್ಸದ ಅವ್ರ ಮಗ, ಅವ್ರಿಗೆ ಸ್ವಲ್ಪ ಸಿದ್ದರಾಮಯ್ಯನವ್ರು ಹೇಳಿ ತಿಳುವಳಿಕೆ ಬುದ್ಧಿ ಹೇಳ್ಬೇಕು ಯತೀಂದ್ರಕ್ಕೆ. I should not compare the Krishnaraja Wodeyar with ಇದೆ ಇವ್ರ ಜೊತೆ ಅಲ್ವಾ, ಸಿದ್ದರಾಮಯ್ಯನವ್ರ ಜೊತೆ. ಸಿದ್ದರಾಮಯ್ಯ ಬೇರೆ, ಕೃಷ್ಣರಾಜ ಒಡೆಯರ್ ಬೇರೆ. ಅವರ ಕಾಂಟ್ರಿಬ್ಯೂಷನ್ ಲೆಕ್ಕ ಇಲ್ಲದಷ್ಟು. ಅದರಿಂದ ಇಬ್ಬರು ಹೋಲಿಕೆನೇ ತಪ್ಪು. ಆದರೆ ಅವ್ರ ಮಗನಿಗೆ ಏನು ಬಂತ ಗೊತ್ತಿಲ್ಲ, ಮಾಡ್ದ ಬಿಟ್ಟಾಕಿ ಅಂತ. ಸೊ ಆದ್ರೆ ಸಿದ್ದರಾಮಯ್ಯ ಮಗನಿಗೆ ಸ್ವಲ್ಪ ಬುದ್ಧಿ ಹೇಳು, ಅಲ್ಲಯ್ಯ ಹಿಂಗೆಲ್ಲ ನನ್ನ ಕೃಷ್ಣರಾಜ ಒಡೆಯರಿಗೆ ಹೋಲಿಸ್ಬೇಡ, ಸರಿ ಆಗಲ್ಲ ಅದು. ಅದು ಮೋದಿ ಮೋದಿಯವರು ದೇವರಿಗೆ ಹೋಲಿಸ್ದಾಗೆ, that is should not do that, ಅದನ್ನು ಹೇಳ್ಬೇಕು, ಅದು ಬೇರೆ ವಿಚಾರ. ಆದರೆ ಟಿಪ್ಪು ಸುಲ್ತಾನ್ ಏನಿದ್ದಾರೆ, Tipu Sultan you see that ಈ ಒಂದು ಇದೇ ಸ್ಥಳದಲ್ಲಿ ಎಲ್ಲಿ ಕೆ ಆರ್ ಎಸ್ ಇದೆಯೋ ಅಲ್ಲಿ ಕಾವೇರಿ ನದಿಗೆ ಯು ಸಿ that ಅಣೆಕಟ್ಟು ಕಟ್ಟಬೇಕು ಅಂತ ಶಿಲಾನ್ಯಾಸ ಮಾಡಿದ್ರು ಅಂತ ಅದರಲ್ಲಿ ವಿವರಗಳು ಇವೆ ನಿಮಗೆ. ಸೊ ನೀವು ಆ ವಿವರಗಳನ್ನು ಕೂಡ ಗಮನಿಸಬಹುದು ಅಂತ ನನಗೆ ಅನ್ಸುತ್ತೆ. ಸೊ ಏನಿದೆ ಅದರಲ್ಲಿ, ಆ ಫಲಕದಲ್ಲಿ ಏನಿದೆಯಪ್ಪ, ಇದನ್ನೇ ಆ ಮಹದೇವಪ್ಪನವ್ರು ಹೇಳಿದ್ದು. ಎಲ್ಲ ಅವ್ರ ಮೈ ಮೇಲೆ ಬಿದ್ದುಬಿಟ್ಟು ಚಾನೆಲ್ ಅವರು ಇದು ಬೇಕಿತ್ತ, ಇದು ವಿವಾದ ಮಾಡ್ಬೇಕಾಯ್ತು. ಯಾವ್ದೋ ಒಂದು ಚಾನೆಲ್ ಕೂತಿದ್ರು ಇಬ್ರು ಇವತ್ತು ಬೆಳಿಗ್ಗೆ, ಇದನ್ನು ವಿವಾದ ಮಾಡ್ಬೇಕಿತ್ತ, ಯಾಕೆ ವಿವಾದ ಮಾಡ್ಬೇಕು, ನೀವು ಯಾಕೆ ಟಿಪ್ಪು ನೆನಪು ಮಾಡ್ಕೋತೀರಿ, ಮೈಸೂರು ಅರಸ ನೆನಪು ಮಾಡ್ಕೊಳ್ಳ, ಮೊದಲು ಇತಿಹಾಸ ಕಲ್ತ್ಕೊಳ್ರಪ್ಪ, ಓದ್ರಪ್ಪ, ಓದಿ. ಟಿಪ್ಪು ಸುಲ್ತಾನ್ಗೆ ಆ ಕನಸಿತ್ತು, ಆಗಿಲ್ಲ ಅನ್ನುವುದು ಸತ್ಯ ಸತ್ಯ ಸತ್ಯ. ಸತ್ಯವನ್ನು ಸುಳ್ಳು ಅಂತ ಯಾಕೆ ಹೇಳ್ತೀರಿ ನೀವು ಚಾನೆಲ್ ಅಲ್ಲಿ ಕೂತ್ಕೊಂಡು? ನೀವು ಯಾಕೆ ಮತ್ತೆ ಟಿಪ್ಪುವನ್ನು ಹೀಗಳೆಯುವ ಕೆಲಸದ ಈ ಚಡ್ಡಿ ಲಂಗೋಟಿಗಳ ಏನು ಎಜೆಂಡಾ ಇದೆ, ಬಿಜೆಪಿ ಎಜೆಂಡಾ ಇದೆ, ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಏನ್ ಮಾಡ್ತೀರಿ? ಸೊ ಏನಿದೆ ಫಲಕದಲ್ಲಿ, ನಾನು ನಿಮಗೆ ಓದಿ ಹೇಳ್ತೀನಿ ಕೇಳಿ. ಇದು ಫಲಕ ಏನ್ ಹೇಳುತ್ತೆ? ಪೈಗಂಬರ್ ಮಹಮ್ಮದರ ಜನ್ಮದಿನದಿಂದ ಪ್ರಾರಂಭವಾದ ಸೌರಮಾನ ಶಕೆ ಸಾವಿರದ ಇನ್ನೂರ ಇಪ್ಪತ್ತೊಂದನೆಯ ಸಂವತ್ಸರವಾದ ಶಾದಾಬ್ ಶುಭ ವರ್ಷದ ಥಕಿ ಮಾಸದ ಇಪ್ಪತ್ತೊಂದನೇ ತೇದಿಯಾದ ಶುಭ ದಿವಸ ಅಂತ ನಾಮ ಫಲಕ ಪ್ರಾರಂಭ ಆಗುತ್ತೆ. ಅದ್ರ ಮೇಲೆ ಹೇಳ್ತಾರೆ, ಭಗವಂತನ ಛಾಯಾ ಸ್ವರೂಪರಾದ ಹಜರತ್ ಟಿಪ್ಪು ಸುಲ್ತಾನರಾದ ನಾವು, ಭಗವಂತನ ಛಾಯಾ ಸ್ವರೂಪವಾದ ಹಜರತ್ ಟಿಪ್ಪು ಸುಲ್ತಾನರಾದ ನಾವು ರಾಜಧಾನಿಗೆ ಪಶ್ಚಿಮ ದಿಕ್ಕಿನಲ್ಲಿ ಕಾವೇರಿ ನದಿಗೆ ಅಡ್ಡಲಾಗಿ ಚಿರಸ್ಥಾಯಿಯಾದ ಅಣೆಕಟ್ಟೆಯನ್ನು ಕಟ್ಟಿಸಲು ಶಂಕುಸ್ಥಾಪನೆ ಮಾಡಿಸಿದ್ದೇವೆ. ಅಂದ್ರೆ ಅದರ ಶಂಕುಸ್ಥಾಪನೆ ಮೊದಲನ್ನು ಮಾಡಿದ್ದು ಟಿಪ್ಪು ಸುಲ್ತಾನ್ ಅನ್ನೋದು ಈ ಫಲಕ ಹೇಳುತ್ತೆ. ಇದನ್ನೇ ಡಾಕ್ಟರ್ ಮಹಾದೇವಪ್ಪನವ್ರು ಹೇಳಿದ್ದು. ಹೇಳ್ತಕ್ಕಂಥ ಎಲ್ಲ ಈ ಹುಚ್ಚು ನಾಯಿಗಳ ಟೈಪ್ ಅವ್ರ ಮೇಲೆ ಬೀಳೋದಕ್ಕೆ ಶುರು ಮಾಡಿದ್ರಲ್ಲಪ್ಪ ಮಹಾದೇವಪ್ಪನವ್ರ ಮೇಲೆ. ಹುಚ್ಚು ನಾಯಿಗಳು ಬೆನ್ನಟ್ಕೊಂಡು ಹೋದಾಗ ಶುರು ಮಾಡೋ ಒಂದು ವಿವಾದ ಮಾಡ್ತಾರೆ. ಇದ್ರ ತಪ್ಪೇನಿದೆ? What is wrong with that? ಅದು ಯಾಕೆ ನಿಮ್ಗೆ ತಪ್ಪು? ಟಿಪ್ಪು ಅವರ ಹೆಸರು ಹೇಳಿದ್ರೆ ಯಾಕೆ ತಪ್ಪು ಅಂತ ಅನಿಸುತ್ತೆ ನೋಡಿ. ಈ ಯತ್ನ ನಡೆಸಿದ್ದು ಅಂದ್ರೆ ಕೆ ಆರ್ ಎಸ್ ನಿರ್ಮಾಣ ಹದಿನೆಂಟನೇ ಶತಮಾನದಲ್ಲೇ ಯತ್ನ ನಡೆದಿತ್ತು ಅನ್ನೋದು ಇದು ತೋರಿಸ್ಕೊಳ್ಳುತ್ತೆ. ಆದರೆ ಹತ್ತೊಂಬತ್ ನೂರ ಹನ್ನೊಂದರಲ್ಲಿ ಈ ಕೆಲಸ ಪ್ರಾರಂಭ ಆಯಿತು, ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಪೂರ್ಣವಾಯಿತು. ಈ ಅವಧಿಯಲ್ಲಿ ಕೃಷ್ಣರಾಜ ಒಡೆಯವರವರ ಕಮಿಟ್ಮೆಂಟ್ ನಾಲ್ವಡಿಯವರು ಹೇಗಿತ್ತು ಅಂದ್ರೆ, ಅವರು ತಮ್ಮ ಬಂಗಾರವನ್ನೇ ಮುಂಬೈಗೆ ತೆಗೆದುಕೊಂಡು ಅಡವಿಟ್ಟಿದ್ರು, ಮಾರಾಟ ಮಾಡಿ ಅಡವಿಟ್ಟು ದುಡ್ಡು ತಂದಿದ್ರು. ಅವರ ಜೊತೆ ವಿಶ್ವೇಶ್ವರಯ್ಯನವರು ಇದ್ದರು, ತಾಂತ್ರಿಕವಾಗಿ ಅದನ್ನು ಕಟ್ಟಲಾಯಿತು. ಇದು ಇತಿಹಾಸ. ಹಾಗೆ ಹೇಳುವ ಮೂಲಕ ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ಯು ಸಿ ಹೇಳ್ತಾ ಅವ್ರನ್ನ ಟಿಪ್ಪು ವಿರುದ್ಧ ಎತ್ತು ಕಟ್ಟೋ ಕೆಲಸ ಮಾಡಬೇಡಿ. ಟಿಪ್ಪು ಟಿಪ್ಪು ನಾಲ್ವಡಿ ಕೃಷ್ಣರಾಜ ಒಡೆಯರ್ ನಾಲ್ವಡಿ ಅವರೇನು ವಿರೋಧಿಗಳಲ್ಲ, ಒಂದೇ ಕಾಲಘಟ್ಟದಲ್ಲಿ ಇದ್ದವರು ಅಲ್ಲ ಅಲ್ವಾ? ಅದನ್ನ ಯಾಕೆ ಆ ಕೆಲಸ ಮಾಡ್ತೀರಿ? ಇದಕ್ಕೆ ಸಂಬಂಧಪಟ್ಟಂತಹ ಇನ್ನಷ್ಟು ವಿವರಗಳು ಇಲ್ಲಿ ನನ್ನ ಬಳಿ ಇದೆ ನೋಡಿ. ಕನ್ನಂಬಾಡಿ ಗ್ರಾಮದ ಬಳಿ ಕಾವೇರಿ ನದಿಗೆ ಅಣೆಕಟ್ಟು ಕಟ್ಟಲು ಟಿಪ್ಪು ಸುಲ್ತಾನ್ ಹದಿನೆಂಟನೇ ಶತಮಾನದ ಅಂತ್ಯದಲ್ಲಿ ಪ್ರಯತ್ನಿಸಿದ್ದರಾದರೂ ಅದೇ ಸ್ಥಳದಲ್ಲಿ ಅಣೆಕಟ್ಟು ನಿರ್ಮಿಸಿದವರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತ ವರದಿ ತಿಳಿಸುತ್ತೆ. ಅವರು ಯತ್ನ ಮಾಡಿದ್ರು, ಶಿಲಾನ್ಯಾಸ ಮಾಡಿದ್ರು, ಅದನ್ನ ನಾಲ್ವಡಿ ಕೃಷ್ಣರಾಜ ಅವರು ಆ ಕನಸನ್ನ ನನಸು ಮಾಡಿದ್ರು ಅಂತ. ಕೃಷ್ಣರಾಜ ಸಾಗರ ಅಣೆಕಟ್ಟೆಯ ದಕ್ಷಿಣದ ದ್ವಾರದ ಪೂರ್ವ ಭಾಗದ ಕೃಷ್ಣರಾಜ ಸಾಗರ ಏನಿದೆ ಆ ಅಣೆಕಟ್ಟೆ ನೀವು ಅಲ್ಲಿ ತೋರಿಸ್ತಾರೆ ಇಲ್ಲ ಗೊತ್ತಿಲ್ಲ, ಅಲ್ಲಿ ಹೋಗಿ ನೋಡ್ಬೋದು. ದಕ್ಷಿಣ ದ್ವಾರದ ಪೂರ್ವ ಭಾಗದ ಗೋಡೆಯ ಮೇಲಿರುವ ಫಲಕಗಳ ಪ್ರಕಾರ ಟಿಪ್ಪು ಹದಿನೇಳುನೂರ ತೊಂಬತ್ನಾಲ್ಕರಲ್ಲಿ ಹದಿನೇಳುನೂರ ತೊಂಬತ್ನಾಲ್ಕರಲ್ಲಿ ಎಪ್ಪತ್ತು ಅಡಿ ಎತ್ತರದ ಅಣೆಕಟ್ಟು ನಿರ್ಮಿಸಲು ಅಸ್ಥಿಭಾರ ಹಾಕಿದ್ರು. ಸೆವೆಂಟಿ ಫೀಟ್, ಎಪ್ಪತ್ತು ಅಡಿ ಎತ್ತರದ ಒಂದು ಅಣೆಕಟ್ಟು ಕಟ್ಟಬೇಕು ಅಂತ ಶಿಲಾನ್ಯಾಸ ಹಾಕಿದ್ರು. ಇಲ್ಲಿರುವ ಪರ್ಷಿಯನ್, ಇಂಗ್ಲಿಷ್ ಮತ್ತು ಕನ್ನಡ ಭಾಷೆಯ ಶಿಲಾಫಲಕಗಳಲ್ಲಿ ಈ ಉಲ್ಲೇಖಗಳಿವೆ. ಸೊ ಇದನ್ನ ಬಿಜೆಪಿ ನಾಯಕರುಗಳಿಗೆ ಆ ಡಾಕ್ಟರ್ ಅಶ್ವಥ್ ನಾರಾಯಣ ಬೆಳಗ್ಗೆ ಏನೇನೋ ಹೊಡ್ಕೊತಾ ಇದ್ರು, ಅವ್ರ ಕಿವಿ ಹಿಡಿದು ತಂದ್ಬಿಟ್ಟು ಈ ಫಲಕ ತೋರಿಸಿ ಅವ್ರಿಗೆ, ಬಿಜೆಪಿ ಅವರಿಗೆ. ವಿಜಯೇಂದ್ರನ್ ಎತ್ತಾಕ ಬನ್ನಿ ತೋರಿಸಿ ಅವರಿಗೆ, ನೋಡಪ್ಪ ಹೀಗಿದೆ ಫಲಕ, ಆದ್ರಿಂದ ಕಟ್ಟದವರು ನಮಗಿರಬೇಕಾದ ಗೌರವ ಇದೆಯಲ್ಲ, ಅದು ಟಿಪ್ಪು ಸುಲ್ತಾನ ಮೇಲೂ ಗೌರವ ಇರಬೇಕು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಗೌರವ ಇರಬೇಕು. ಒಬ್ಬರನ್ನು ದೂಷಿಸುವ ಮೂಲಕ ಇನ್ನೊಬ್ಬರನ್ನ ಗೌರವಿಸ್ತೀವಿ ಅಂತ ಹೇಳಿ ಕೇವಲ ಕೋಮು ಕಾರಣಕ್ಕಾಗಿ ಬೆಂಕಿ ಹಚ್ಚುವ ದುಷ್ಟ ಮನಸ್ಸುಗಳಿದೆಯಲ್ಲ ಇವು, ಇವ್ರ ಪ್ರಾಬ್ಲಮ್ ಇದು. ಯಥಾಕ್ಕ ಬಂದು ತೋರಿಸಿ ಅಶ್ವಥ್ ನಾರಾಯಣ ಈ ಫಲಕವನ್ನ. ಹಾಗೇನೆ ಇನ್ನು ಕೆಲವು ಬಿಜೆಪಿ ಯಾರು ಮಾತಾಡ್ ತಂದ್ಬಿಟ್ಟು ಮೂಗುಜ್ಜ ಕೇಳಿ ಆ ಫಲಕ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ, ಚರಿತ್ರೆಯ ಪುಟಗಳಿರುವ ಲಿಖಿತ ಮಾಹಿತಿಯನ್ನು ಆಧರಿಸಿ ಈ ಶಿಲಾಫಲಕ ಕೆತ್ತಿರುವ ಸಾಧ್ಯತೆ ಇದೆ ಅಂತ ಇತಿಹಾಸಕಾರ ನಂಜರಾಜ್ ಅರಸು ಅವರು ಹೇಳ್ತಾರೆ. ಸೊ ಈ ಫಲಕ ಕೆತ್ತಿ ಯಾಕಂದ್ರೆ ಇತಿಹಾಸದಲ್ಲಿರೋದು. ಟಿಪ್ಪು ಕಾಲದಲ್ಲಿ ಕನ್ನಂಬಾಡಿ ಬಳಿ ಅಣೆಕಟ್ಟು ನಿರ್ಮಾಣ ಕಾರ್ಯ ಆರಂಭ ಆಗಿತ್ತು ಎನ್ನಲು ಫಲಕ ಹೊರತುಪಡಿಸಿ ಇತರ ಯಾವುದೇ ಕುರು ಸಿಗ್ತಾ ಇಲ್ಲ. ನ್ಯಾಚುರಲಿ ಸಿಗ್ತಾ ಇಲ್ಲ. ಅಂದ್ರೆ ಕೆಲಸ ಮಾಡಿದ್ರು ಅಂತ ಹೇಳಕ್ಕಾಗಲ್ಲ, ಎಲ್ಲ ಶಿಲಾನ್ಯಾಸ ಹಾಕಿದ ತಕ್ಷಣ ಕೆಲಸ ಆಗುತ್ತೆ ಅಂತಲ್ಲ. ಈಗ ನೀವು ಇಲ್ಲಿ ಹೋದ್ರು ಈಗಿನ ರಾಜಕಾರಣ ಶಿಲಾನ್ಯಾಸ ಮಾಡಿರ್ತಾರೆ, ನೆಕ್ಸ್ಟ್ ಬಂದವ್ರು ಯಾರೋ ಮಾಡ್ತಾರೆ ಅಲ್ವಾ. ಎಷ್ಟೋ ಅದಕ್ಕೆ ಹಿಂದಿನ ಮುಖ್ಯಮಂತ್ರಿ Yadiyoorappa ಶಿಲಾನ್ಯಾಸ ಮಾಡ್ಬೋದು, ಅದನ್ನ ಸಿದ್ದರಾಮಯ್ಯ ಮುಂದುವರಿಸ್ಬೋದು, ಕುಮಾರಸ್ವಾಮಿ ಎಲ್ಲೋ ಶಿಲಾನ್ಯಾಸ ಮಾಡ್ಬೋದು, ಇನ್ಯಾರೋ ಮುಂದುವರಿಸ್ಬೋದು. ಹಾಗಂತ ಅವ್ರು ಶಿಲಾನ್ಯಾಸ ನೆರವೇರಿಸಿದ್ದನ್ನ ಅದನ್ನು ನಗಣ್ಯ ಅಂತ ಹೇಳಕ್ಕಾಗಲ್ಲ. ಬೇರೆ ಬೇರೆ ಕಾರಣಗಳಿಗಾಗಿ ಅಧಿಕಾರ ಕಳಿಸ್ಕೊಂಡು ಕಳೆದುಕೊಂಡು ಅವ್ರು ಏನ್ ಮಾಡ್ಬೇಕು ಅಂದಿದ್ದಾರೆ ಅದು ಮಾಡಕ್ ಸಾಧ್ಯ ಆಗಲ್ಲ. ಇದು ಸರಳವಾದದ್ದು. ಆದ್ರಿಂದ ಆ ಯತ್ನ ಮಾಡಿದವರು ಆ ಕನಸನ್ನ ಯಾರು ಇಟ್ಕೊಂಡಿದ್ರು ಅವರಿಗೆ ಸಲ್ಲಬೇಕಾದ ಗೌರವ ಏನಿದೆ, ಕನಸನ್ನ ನನಸು ಮಾಡದವರಿಗೆ ಸಲ್ಲಬೇಕಾದಷ್ಟೇ ಗೌರವ ಸಲ್ಲಬೇಕು ಅಂತ ನಾನು, ಅದು ಬಹಳ ಮುಖ್ಯವಾದ. ಆದ್ರೆ ನೀವು ನನಸು ಮಾಡದವರನ್ನ ಹೊಗಳುವ ಸಂದರ್ಭದಲ್ಲಿ ಮೊದಲು ಆ ಕನಸು ಕಂಡವ್ರನ್ನ ಯಾಕೆ ದೂಷಿಸ್ತೀರಿ?
ಯಾಕೆ ಅದು ನಿಮ್ಗೆ ಇಷ್ಟ ಆಗಲ್ಲ? ಅದು ಹೇಳ್ದ ಕಡೆ ನಿಮ್ಮ ಮೈ ಕೈ ಯಾಕೆ ಉರಿಯುತ್ತೆ? ತಲೆ ಯಾಕೆ ಕೆರ್ಕತ್ತೀರಿ? ಮೆಣಸಿನಕಾಯಿ ಹಿಂದ್ಗಡೆ ಹಾಕಿ ತಿಕ್ಕದಂಗೆ ಯಾಕೆ ಮಾಡ್ತೀರಿ? ಟಿಪ್ಪು ಸುಲ್ತಾನ್ ಹೆಸರು ಹೇಳಿದ್ರೆ ಏನಾಗುತ್ತೆ ನಿಮ್ಗೆ ಹೇಳಿ? ಏನು ಸಮಸ್ಯೆ ಆಗುತ್ತೆ? ಹೇಳಿದ ತಕ್ಷಣ ಯಾಕೆ ಉರಿದು ಬೀಳ್ತೀರಿ? ಈ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅನ್ನೋದು ಬಹಳ ಮುಖ್ಯ. ಸೊ ಅದರ ಜೊತೆಗೆ ನೋಡಿ, ಅಣೆಕಟ್ಟಿಗೆ ಹೊಂದಿಕೊಂಡ ಬೃಂದಾವನದ ದಕ್ಷಿಣ ತುದಿಯಲ್ಲಿ ಹತ್ತೊಂಬತ್ತು ನಲವತ್ತರ ನಂತರ ಸ್ಥಾಪಿಸಿರುವ ನಾಲ್ವಡಿ ಕೃಷ್ಣರಾಜ ಒಡೆಯರ ಪುತ್ಥಳಿಯ ಪೀಠ ಏನಿದೆ, ಅಲ್ಲೂ ಕೂಡ ಆ ಪೀಠದಲ್ಲಿಯೂ ಕೂಡ ಪರ್ಷಿಯನ್ ಭಾಷೆಯ ಫಲಕ ಹಾಕಲಾಗಿದೆ. ಈ ಫಲಕ ಹೇಗೆ ಬಂತು ಎಂಬ ಪ್ರಶ್ನೆಗೆ ಅಧಿಕಾರಿಗಳ ಬಳಿ ಉತ್ತರ ಇಲ್ಲ. ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತರಲ್ಲೂ ಕೂಡ ಒಂದು ಪರ್ಷಿಯನ್ ಭಾಷೆಯ ಫಲಕವನ್ನು ಹಾಕಲಾಗಿದೆ ಮೈಸೂರು ಅರಸ ಸಂದರ್ಭದಲ್ಲಿ. ಯಾಕೆ ಹಾಕಿದ್ರು, ಎಲ್ಲಿ ಬಂತು ಅದು? ಅದು ಕೂಡ ಬಹಳ ಮುಖ್ಯವಾದ ಪ್ರಶ್ನೆ. ಸೊ ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪು ಸುಲ್ತಾನ್ ಅಂತ್ಯಗೊಂಡ ನೂರ ಹನ್ನೆರಡು ವರ್ಷಗಳ ಬಳಿಕ ಹತ್ತೊಂಬತ್ ನೂರ ಹನ್ನೊಂದರಲ್ಲಿ ಟಿಪ್ಪು ಅಡಿಗಲ್ಲು ಹಾಕಿದ್ರು ಎನ್ನಲಾದ ಸ್ಥಳದ ಸಮೀಪವೇ ನಾಲ್ವಡಿ ಅವರ ಕಾಲದಲ್ಲಿ ಕಾವೇರಿ ನದಿಗೆ ಕಟ್ಟೆ ಕಟ್ಟುವ ಕಾರ್ಯ ಆರಂಭವಾಯಿತು. ಮೈಸೂರು ಸಂಸ್ಥಾನದ ಮತ್ತು ಇಂಜಿನಿಯರ್ ಸರ್ ಎಂ ವಿಶ್ವೇಶ್ವರಯ್ಯ ಹತ್ತೊಂಬತ್ತು ನೂರ ಹತ್ತರಲ್ಲಿ ನೀಲಿನಕ್ಷೆ ರೂಪಿಸಿದ್ರು. ಒಂದು ನಿಮಿಷ ಯೋಚಿಸಿ, ಟಿಪ್ಪು ಸುಲ್ತಾನ್ ಬದುಕಿದ್ರೆ ಸೊ ನೂರ ಹನ್ನ ಹತ್ತು ವರ್ಷಗಳ ಹಿಂದೆನೆ, ನೂರ ಹನ್ನೆರಡು ವರ್ಷಗಳ ಹಿಂದೆನೆ ಅಣೆಕಟ್ಟು ನಿರ್ಮಾಣ ಆಗ್ತಿತ್ತು. ನೂರ ಹನ್ನೆರಡು ವರ್ಷಗಳ ಹಿಂದೆ ಈ ಅಣೆಕಟ್ಟು ಆಗಿದ್ರೆ ಮಂಡ್ಯ, ಮೈಸೂರು ಸುತ್ತಮುತ್ತಲಿನ ರೈತರು ಬದುಕಿದೆಯಲ್ಲ, ಆವಾಗಲೇ ಹಸನ. ಆದರೆ ಟಿಪ್ಪು ಬ್ರಿಟಿಷರ ಜೊತೆ ಹೋರಾಡಿ ಹೋರಾಡಿ ಹಸನಿಗೆ ಬಿಟ್ರು. ಅದರಿಂದ ಆ ಕನಸು ಈಡೇರಲಿಲ್ಲ, ಕನಸು ಈಡೇರಲಿಲ್ಲ. ಆದರೆ ಕನಸು ಕಂಡಿದ್ದರಲ್ಲ, ಇದು ಟಿಪ್ಪುವಿನ ಕನಸಾಗಿತ್ತಲ್ಲ, ಅದನ್ನ ಯಾಕೆ ನೀವು ಒಪ್ಕೊಳ್ಳಲ್ಲ? ಅದು ಅದು ಯಾಕೆ ನಿಮಗೆ ಸಮಸ್ಯೆ ಪ್ರಾರಂಭ ಆಗುತ್ತೆ? ಅದೇ ರೀತಿ ಸೊ ಇದಕ್ಕೆ ಸಂಬಂಧಪಟ್ಟಾಗ ಎರಡು ಪಾಯಿಂಟ್ ಐದು ಮೂರು ಕೋಟಿ ವೆಚ್ಚದ ಬೃಹತ್ ಯೋಜನೆಗೆ ಹತ್ತೊಂಬತ್ತು ನೂರ ಹನ್ನೊಂದರ ಅಕ್ಟೋಬರ್ ಹನ್ನೆರಡರಂದು ಮೈಸೂರು ಸರ್ಕಾರ ಅಧಿಕೃತ ಆದೇಶವನ್ನು ಹೊರಡಿಸುತ್ತೆ. ಎರಡು ಪಾಯಿಂಟ್ ಐದು ಮೂರು ಕೋಟಿ ಇದು ಅಮೌಂಟ್ ಕೇಳಿದ್ರೆ ತಲೆ ತಿರುಗುತ್ತೆ. ಈಗ ಒಂದು ಅಣೆಕಟ್ಟು ಕೇಳಿದ್ರೆ ಕಮಿಷನ್ ನೂರು ಕೋಟಿ ಹೊಡಿತಿರ್ತಾರೆ ಲೆಕ್ಕ. ಎನಿವೆ, ಸೊ ಅದಕ್ಕೆ ನಿರ್ಮಾಣಕ್ಕೆ ಹಣಕಾಸಿನ ಕೊರತೆ ಉಂಟಾದಾಗ ನಾಲ್ವಡಿಯವರು ಖಾಸಗಿ ಭಂಡಾರದಲ್ಲಿದ್ದ ಮೂರು ಮೂಟೆ ಚಿನ್ನಾಭರಣ ಮತ್ತು ವಜ್ರವೈಡೂರ್ಯನ ಮುಂಬೈ ಮಾರುಕಟ್ಟೆಯಲ್ಲಿ ತಗೊಂಡು ಹೋಗ್ತಾರೆ. ಅದರಿಂದ ಬಂದ ಹಣವನ್ನು ಅವ್ರು ಕೊಟ್ಟರು ಅಂತ ಅವರು ಪಿ ವಿ ನಂಜರಾಜ ಅರಸು ತಮ್ಮ ಕನ್ನಂಬಾಡಿ ಕಟ್ಟೆ ಪುಸ್ತಕದಲ್ಲಿ ಅವರು ಬರೆದಿದ್ದಾರೆ. ಸೊ ಆದ್ದರಿಂದ ಇದನ್ನ ಯಾವುದೇ ನಾಗರಿಕ ಸಮಾಜ ಇರಲಿ, ಇದನ್ನು ರಾಜಕೀಕರಣಗೊಳಿಸಬಹುದು. ಇತಿಹಾಸವನ್ನ ನಾವು ಸ್ವೀಕರಿಸುವಾಗ ನಮಗೆ ಒಂದು ನಿಸ್ಪರ ಮತ್ತು ನಿಷ್ಕಲ್ಮಶ ಮನಸ್ಥಿತಿ ಬೇಕು. ಇತಿಹಾಸವನ್ನು ಇವತ್ತು ಬದಲು ಮಾಡೋಕ್ಕಾಗಲ್ಲ. ಆದರೆ ಇತಿಹಾಸವನ್ನು ವರ್ತಮಾನದಲ್ಲಿ ಬಳಸಿಕೊಳ್ಳುವ ದುಷ್ಟ ಮನಸ್ಸುಗಳೇನಿವೆ, ಆ ಮನಸ್ಸುಗಳಿಗೆ ನಾವು ಧಿಕ್ಕಾರ ಅಂತ ಹೇಳಿ.
ಆ ಮನಸ್ಸುಗಳಿಗೆ ಧಿಕ್ಕಾರ ಆಗ್ತವೆ. ಇತಿಹಾಸವನ್ನು ಬಳಸಿಕೊಂಡು ವರ್ತಮಾನದಲ್ಲಿ ಅಧಿಕಾರವನ್ನು ಕಬಳಿಸುವ ಹುನ್ನಾರ ಇದೆಯಲ್ಲ, ಇದು ಅಪಾಯಕಾರಿ. ಇತಿಹಾಸವನ್ನು ಇತಿಹಾಸವಾಗಿ ಸ್ವೀಕರಿಸೋಣ, ಇತಿಹಾಸವನ್ನು ಇತಿಹಾಸ ಆಗಿ ನೋಡೋಣ. ಅದರ ಜೊತೆಗೆ ಇಡೀ ನಮ್ಮ ಇತಿಹಾಸದಲ್ಲಿ ಯಾರ್ಯಾರ ಕಾಂಟ್ರಿಬ್ಯೂಷನ್ ಇದೆ ಅವರಿಗೆ ಗೌರವವನ್ನು ಸಲ್ಲಿಸೋಣ. ಆದರೆ ಒಬ್ಬರ ವಿರುದ್ಧ ಒಬ್ಬರನ್ನ ಎತ್ತಿ ಕಟ್ತಾ ಈ ದುಷ್ಟತನ ಇದೆಯಲ್ಲ, ಇದು ನಿಲ್ಲಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ. ಆದ್ದರಿಂದ ಡಾಕ್ಟರ್ ಮಹದೇವಪ್ಪನವರ ಹೇಳಿಕೆಯಲ್ಲಿ ಯಾವ ತಪ್ಪು ಇಲ್ಲ. ಅವರು ಟಿಪ್ಪು ಸುಲ್ತಾನೆ ಕಟ್ಟದ ಅಂತ ಹೇಳೇ ಇಲ್ಲ. ಅಶೋಕ್ ಅವರು ಓ ಟಿಪ್ಪು ಸುಲ್ತಾನ ಹೆಸರಿಟ್ಬಿಡ್ತಾರೆ. ಯಾಕ್ರಿ ಅಶೋಕ್ ಇಂಥ ಸಣ್ಣ ಮನಸ್ಸು ಯಾಕೆ ನಿಮ್ಗೆ? ಎಷ್ಟು ಕ್ಷುಲ್ಲಕರಿ ಯಾಕಾಗ್ತೀರಿ ರಾಜಕೀಯ ಕಾರಣಕ್ಕಾಗಿ? ಅಧಿಕಾರ ಬರುತ್ತೆ ಹೋಗುತ್ತೆ ಕಣ್ರಿ. ಸುಳ್ಳುಗಳನ್ನು ಹೇಳ್ತಾ ಮುಂದಿನ ಜನಾಂಗಕ್ಕೆ ಭವಿಷ್ಯದ ಮೇಲೆ ಬರೆ ಎಳಿಬೇಡಿ. ಸುಳ್ಳು ಇತಿಹಾಸವನ್ನ ಹೇಳ್ತಾ ಹೇಳ್ತಾ ಪಾಕಿಸ್ತಾನ ನಾಶ ಆಗಿದೆ, ನೀವು ಅತಿಯಾಗಿ ದ್ವೇಷಿಸುವ ಪಾಕಿಸ್ತಾನ ಇದೆಯಲ್ಲ, ಅವರು ಸುಳ್ಳು ಇತಿಹಾಸದ ಮೂಲಕನೇ ನಾಶ ಆಗಿ ನೆಲಕಚ್ಚಿ ಹೋಗ್ಬಿಟ್ರು. ಆಯ್ತಾ? ಇಡೀ ವಿಶ್ವದಲ್ಲಿ ಎಲ್ಲೂ ಕೂಡ ಪಾಕಿಸ್ತಾನಿಯವರಿಗೆ ಗೌರವ ಯಾಕಿಲ್ಲ ಅಂದ್ರೆ ಅವರ ಮಕ್ಕಳು ಸಣ್ಣ ಮಕ್ಕಳಿಂದ ಸುಳ್ಳು ಇತಿಹಾಸವನ್ನ, ಈ ತಿರುಚಿದ ಇತಿಹಾಸವನ್ನ ಕೊಡ್ತಾ ಹೋದ್ರು. ಆ ಸಮಾಜವೇ ನಾಶ ಆಗೋಯ್ತು. ಆ ಮಾದರಿಯನ್ನ ನೀವು ಅನುಸರಿಸ್ತಿದ್ದೀರಿ. ನೀವು ನಿಮಗೆ ಬೇಕಾದ ಹಾಗೆ ಇತಿಹಾಸವನ್ನ ತಿರುಚುತ್ತಾ ರಾಜಕೀಯ ಲಾಭ ಪಡಿತೀರಲ್ಲ, ಅಷ್ಟೇ ಅಲ್ಲ, ಆ ಮೂಲಕ ನಮ್ಮ ಮುಂಬರುವ ಎಲ್ಲ ಜನಾಂಗಗಳನ್ನ ನೀವು ಹತ್ಯೆ ಮಾಡ್ತಾ ಇದ್ದೀರಿ. ಅದು ಹತ್ಯೆ, ಇದು ಸುಳ್ಳನ್ನ ಹೇಳುವುದು ಹತ್ಯೆ. ಅವ್ರ ನಂತರ ವಿಶ್ವದಲ್ಲಿ ಅವ್ರಿಗೆಲ್ಲೂ ಗೌರವ ಸಿಗಲ್ಲ. ಸುಳ್ಳು ಇತಿಹಾಸವನ್ನ ಹೇಳ್ಬಿಟ್ಟು ಯಾರು ಉದ್ಧಾರ ಆಗಲ್ಲ. ನಾವು ಪಾಕಿಸ್ತಾನದ ಟೈಪ್ ಆಗ್ತೀವಿ. Be careful. ಅದರಿಂದ ಇತಿಹಾಸ ಇತಿಹಾಸವಾಗಿ ಸ್ವೀಕರಿಸೋಣ. ಟಿಪ್ಪು ಸುಲ್ತಾನ ಏನಿದ್ದಾರೆ ಅವರು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಒಬ್ಬರು ಒಬ್ಬರು ವಿರೋಧ ಅಲ್ಲ. ನೂರ ಹನ್ನೆರಡು ವರ್ಷಗಳ ಹಿಂದೆ ಟಿಪ್ಪು ಕನಸು ಕಂಡಿದ್ದ. ನೂರ ಹನ್ನೆರಡು ವರ್ಷಗಳ ನಂತರ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರು. ಇದರಲ್ಲಿ ಯಾರು ಹೆಚ್ಚು ಯಾರು ಕಮ್ಮಿ ಹೇಳಬೇಕಾಗಿಲ್ಲ, ಅದರ ಅಗತ್ಯನೂ ಇಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.